ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯವರು ಯೋಗಾಂಗ ತ್ರಿವದಿಯ ರಚನೆಯನ್ನ ಮಾಡಿ ಹಾಗೂ ಭಾವ ಸಮಾಧಿಗೆ ಕೂಡ ಏರಿರ್ತಾರೆ. ಇಷ್ಟಲಿಂಗ ಪೂಜೆಯ ಮುಖಾಂತರ ಯಾವುದೇ ಸಮಯದಲ್ಲಿ ತಮ್ಮ ಇಚ್ಛೆಗೆ ಬಂದಂತೆ ಭಾವ ಸಮಾಧಿಯನ್ನ ಏರುವಂತಹ ಶಕ್ತಿಯನ್ನ ಅಕ್ಕ ಮಹಾದೇವಿಯವರು ಪಡೆದುಕೊಂಡಿರ್ತಾರೆ. ಅವರ ಮನಸ್ಸು ಬಹು ತೃಪ್ತವಾಗಿರುತ್ತದೆ. ತಮ್ಮ ಪೂಜೆಯ ಮುಖಾಂತರ ಆದ ಅನುಭವಗಳನ್ನು ರಚಿಸಿದ ಯೋಗಾಂಗ ತ್ರಿವಿಧಿಯನ್ನ ಶರಣರ ಮುಂದೆ, ಅನುಭವ ಮಂಟಪದ ಮುಂದೆ ಹೇಳಿ ಶರಣರೆಲ್ಲರ ಕಣ್ಣ ಮುಂದೆ ಒಂದು ಮಹತ್ವದ ಸ್ಥಾನವನ್ನ ಅಕ್ಕ ಮಹಾದೇವಿಯವರು ಪಡೆದಿರುತ್ತಾರೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಈಗ ಅಕ್ಕ ಮಹಾದೇವಿಯು ಅನುಪಮ ಸುಖಿ. ತಾನು ಬಯಸಿದ ಎಲ್ಲ ಬಯಕೆಗಳು ಕೈಸಾರಿದ್ದವು. ಇರಿಸಿಕೊಂಡ ಆತ್ಯಂತಿಕ ಗುರಿಯು ಪೂರೈಸಿದ್ದಿತು. ಕಣ್ಣೆದುರಿಗೆ ತಾನಿರಿಸಿಕೊಂಡ ಗುರಿಯನ್ನ ಮುಟ್ಟಿದಾಗ ಮಾನವನಿಗೆ ಎಲ್ಲಿಲ್ಲದ ಆನಂದವಾಗುವುದು ಬಹು ಸಹಜವೇ. ಶರಣರ ಸಂಘವು ವಜ್ರದ ಹರಳನ್ನ ಚಿನ್ನದ ಕಟ್ಟು ಬಳಸಿದಂತೆ ಅಕ್ಕನ ಸಿದ್ಧಿಗೆ ಶೋಭೆ ನೀಡಿತ್ತು. ಅನುಭವ ಮಂಟಪವು ತನ್ನ ಬಹುಮುಖ ಕಾರ್ಯಗಳಿಂದ ಜನರನ್ನ ಆಕರ್ಷಿಸುತ್ತಿತ್ತು. ಆಕೆ ಬಂದು 2 ವರ್ಷಗಳಷ್ಟೇ ಸಂದಿದ್ದರೂ ಬಸವಣ್ಣನವರ ಕಾರ್ಯಕ್ಷೇತ್ರವು ನಿರೀಕ್ಷೆಗೆ ಮೀರಿ ವಿಸ್ತಾರವಾಗಿದ್ದಿತು. ಸ್ವಚ್ಛ ರಾಜಕಾರಣ, ಸಮಾಜ ಸೇವೆ, ಧಾರ್ಮಿಕ ಉತ್ಥಾನ, ಆರ್ಥಿಕ ಸುಧಾರಣೆ, ಸಾಹಿತ್ಯಿಕ ಬೆಳವಣಿಗೆ ಮುಂತಾದ ಅನೇಕ ಧ್ಯೇಯಗಳನ್ನು ಕಣ್ಣ ಮುಂದಿರಿಸಿಕೊಂಡಂತಹ ಬಸವಣ್ಣನವರು ಹಗಲಿರುಳು ದುಡಿಯುತ್ತಿದ್ದರು. ಜನಸಾಮಾನ್ಯರ ಸರ್ವಾಂಗೀಣ ಉದ್ಧಾರಕ್ಕಾಗಿ ಅಹೋರಾತ್ರಿ ಬೆವರು ಸುರಿಸುವ ಬಸವಣ್ಣನವರನ್ನ ಕಂಡು ಅಕ್ಕ ಮಹಾದೇವಿ ಇದು ಮಾನವ ಶಕ್ತಿಯೋ ಅಥವಾ ಸಾವಯವಗೊಂಡ ದೈವಿ ಶಕ್ತಿಯೋ ಎಂದು ಭಕ್ತಿ ತುಂಬಿ ಸಂತಸ ಪಡುತ್ತಿದ್ದಳು. ಶ್ರೀ ಸಾಮಾನ್ಯರಲ್ಲಿ ವೈಚಾರಿಕ ಪ್ರಜ್ಞೆ ಮತ್ತು ಸಮಷ್ಟಿ ಪ್ರಜ್ಞೆಗಳನ್ನು ಉದ್ದೀಪಿಸಲು ಬಸವಣ್ಣನವರು ಮಾಡುವ ಪ್ರಯತ್ನ ಶಿಕ್ಷಣದ ಬಗೆಗಳನ್ನು ಕಂಡು ತಲೆದೂಗಿದಳು. ಹೀಗಿರುವಲ್ಲಿ ಒಂದು ದಿನ ಅಪೂರ್ವ ಪ್ರಸಂಗವೊಂದು ಜರುಗಿತು. ಎಂದಿನಂತೆ ಅಂದು ಸಂಜೆಯ ಅನುಭವಗೋಷ್ಠಿಯು ನೆರೆದಿತ್ತು. ಶರಣರೆಲ್ಲರೂ ಏಕಚಿತ್ತರಾಗಿ ಚರ್ಚೆಯಲ್ಲಿ ತಲ್ಲೀನರಾಗಿದ್ದಾಗ ಇದ್ದಕ್ಕಿದ್ದಂತೆಯೇ ಕೂಗು ಕೇಳಿಬಂದಿತು. ಎಲ್ಲರ ಚಿತ್ತಗಳು ಅತ್ತ ಹೊರಳಿದವು. ಅಷ್ಟರಲ್ಲಿ ಮಹಾಮನೆಯ ಗೋವಳಿಗರು ಭಯಗೊಂಡು ಹುಯ್ಯಲಿಡುತ್ತಾ ಓಡಿಬಂದು ಬಸವಣ್ಣನವರಿಗೆ ಸಾಷ್ಟಾಂಗವೆರಗಿ ಎದ್ದು ಮುಂದೆ ನಿಂತು ನಡುಗತೊಡಗಿದರು. ಇಡೀ ಶರಣ ಸಮೂಹವೆಲ್ಲ ಅಚ್ಚರಿಗೊಂಡಿತು. ಗೋವಳಿಗರ ತುಟಿ ಕಂಪಿಸುತ್ತಿದ್ದವು, ಮುಖಗಳು ಬಿಳುಚಿಕೊಂಡಿದ್ದವು, ಎದೆ ಗೂಡುಗಳು ಕಮ್ಮಾರನ ಮನೆ ತಿದಿಯಂತೆ ಅಂಕುಚನ ವಿಕಸನಗೊಳ್ಳುತ್ತಿತ್ತು.
ಬೆವರ ಹನಿಗಳು ಹಣೆಯ ಮೇಲೆ ಸಾಲಿಟ್ಟಿದ್ದವು. ಅಮೃತ ಶಿಲೆಯ ಮೂರ್ತಿಯಂತೆ ಬಸವಣ್ಣನವರು ಅದೇ ಶಾಂತತೆಯ ಚಿತ್ತದಿಂದಲೇ ಕೇಳಿದರು, ಏನಾಯಿತು ಗೋಪಾಲಕರೇ, ಇದೇಕೆ ಈ ಭಯ? ಅಯ್ಯೋ ಸ್ವಾಮಿ, ನಮ್ದೇನು ತಪ್ಪಿಲ್ಲ ಸ್ವಾಮಿ, ಗೋವಳಿಕನೋರ್ವ ತೊದಲಿದ. ಮಾನವ ಮಾನವನೊಬ್ಬನಿಗೆ ಇಷ್ಟೊಂದು ಹೆದರುವುದು ಸಲ್ಲದು ಎಂದು ನಿಮಗೆ ದಿನನಿತ್ಯ ಬೋಧಿಸಿದರೂ ಇನ್ನೂ ಆತ್ಮಸ್ಥೈರ್ಯ ಬಂದಿಲ್ಲ. ಬರೀ ಕೀಳರಿಮೆಯೇ ತುಂಬಿದೆ. ಇದೇಕಿಷ್ಟು ಭೀತಿ? ಅದೇನೆಂದು ಸಮಾಧಾನಗೊಂಡು ಹೇಳಿರಿ. ಬಸವಣ್ಣನವರು ನುಡಿದರು. ಸ್ವಾಮಿ, ನಾವು ಹಸ್ಗಳನ್ನ ಮೇಯಿಸ್ಕೊಂಡು ಹಿಂಡಿನ ಕೂಡ ಬರ್ತಿದ್ವು. ತುಸು ತಡವಾಗಿ ಹುಲ್ಗಾವಲು ಬಿಟ್ಟುದ್ರಿಂದ ಅಲ್ಲೇ ಮುಸ್ಸಂಜೆ ಆತು. ಅಷ್ಟ್ರಾಗಿ ಕಳ್ಳರ ಗುಂಪೊಂದು ಬಂದು ನಮ್ಮನ್ನೆಲ್ಲ ಬೆದರಿಸಿ ಎಲ್ಲ ಹಸ್ಗಳನ್ನ ಹೊಡೆದು ಅಟ್ಕೊಂಡು ಹೋದ್ರು. ಬಸವಣ್ಣನವರು ಚಿಂತಾಮಗ್ನರಾಗಿ ಗಂಭೀರರಾದರು. ಅಷ್ಟರಲ್ಲಿ ಮಹಾಮನೆಯ ಒಳಭಾಗದಿಂದ ಬಂದ ಭೃತ್ಯಳೊಬ್ಬಳು ಶರಣೆಯರ ಗುಂಪಿನ ಕಡೆಗೆ ನಡೆದು ನೀಲಾಂಬಿಕೆಗೆ ಹೇಳಿದಳು, ಅವ್ವ, ಬಾಲಸಂಗಯ್ಯನವರು ಒಂದೇ ಸಮನೆ ಅವ್ವ ಅವ್ವ ಎಂದು ಒಳಲ್ತಿದ್ದಾರೆ, ಬೇಗ ಬನ್ನಿ, ಹಸ್ತಿರ್ಬೇಕು. ನೀಲಾಂಬಿಕೆ ಮಗನಿಗೆ ಹಾಲುಡಿಸಿರದ ನೆನಪಾಗಿ ಎದ್ದು ಅತ್ತ ಹೋದಳು. ಬಸವಣ್ಣನವರು ಸೂಕ್ಷ್ಮವಾಗಿ ಗಮನಿಸಿ ನಂತರ ತಟ್ಟನೆ ಹೇಳಿದರು, ಗೋಪಾಲಕರೇ, ಕರುಗಳು ಇನ್ನೂ ತಾಯಿ ಹಾಲನ್ನ ಕುಡಿದಿದ್ದಿಲ್ಲವೇ? ಅವರ ಧ್ವನಿಯಲ್ಲಿ ಮರುಕದ ಹೊಳೆ ಹರಿಯುತ್ತಿತ್ತು. ಇಲ್ಲ ನನ್ನೊಡಿಯ, ಹಸ್ಗಳನ್ನ ಕಳ್ಳರು ಕಡ್ಕೊಂಡು ಹೋದ್ರಿಂದ ಕರ್ಗಳಿಗೆ ಹಾಲು ಹೇಗೆ ಕುಡಿಸ್ಬೇಕು? ಬಸವಣ್ಣನವರ ಹೃದಯ ಪರಿತಪಿಸಿತು. ಅತ್ಯಂತ ನೋವಿನ ಧ್ವನಿಯಲ್ಲಿ ನುಡಿದರು, ಆಕಳ ಕಳ್ಳರು ಕೊಂಡೊಯ್ದರು ಎನ್ನದಿರಿಂಬೋ ಬೊಬ್ಬಿಡದಿರಿಂಬೋ ಆರಿಡದಿರಿಂಬೋ, ಅಲ್ಲಿ ಉಂಬರೇ ಸಂಗ, ಇಲ್ಲಿ ಉಂಬರೇ ಸಂಗ, ಲಿಂಗದೇವ ಏಕೋಭವ. ತಾಯಿಯಿಂದ ದೂರವಿರುವಂತಹ ಕರುಗಳ ಚಿತ್ರ ಕಣ್ಣಿಗೆ ಕಟ್ಟಿ ಅಪಾರ ಅನುಕಂಪ ಕೂಡಿದ ಧ್ವನಿಯಲ್ಲಿ ಹೇಳಿದಾಗ ಅನುಭವ ಮಂಟಪವು ವಿಲಕ್ಷಣ ಮೌನ ತಾಳಿತು. ಮತ್ತೆ ಅವರು ಹೇಳಿದರು, ಗೋಪಾಲಕರೇ, ತಾಯಿಯ ನೆನಪು, ಹೊಟ್ಟೆಯ ಹಸಿವು, ಈ ಎರಡರಲ್ಲಿ ತೊಳಲಾಡುವ ಕಂದಮ್ಮಗಳು ಅಂಬಾ ಎಂದು ವರಲುತ್ತಿರಬಹುದು. ಬೇಗ ತ್ವರೆ ಮಾಡಿ ಕರುಗಳನ್ನ ಬಿಚ್ಚಿಕೊಂಡು ಆ ಶರಣರ ಮನೆಗಳನ್ನ ಹುಡುಕಿ ಅಲ್ಲಿ ಬಿಟ್ಟು ಬನ್ನಿರಿ. ದೊಡ್ಡ ಕರುಗಳಿದ್ದರೆ ನಡೆಸಿಕೊಂಡು ಒಯ್ಯಿರಿ, ಎರೆಗಳುಗರಾದರೆ ಬಂಡಿ ಹೂಡಿ ಬಂಡಿಯಲ್ಲಿ ಹಾಕಿಕೊಂಡು ಹೋಗಿರಿ.
ಆ, ಇದ್ಯಾವ ಮಾತು ನನ್ನೊಡ್ಯ? ಕಳ್ಳರು ಸನಿಹದ ಊರೋರು. ತಳ್ವಾರನ್ನ ಭಟ್ರನ್ನ ಜೊತೆಗೆ ಕೊಡಿ, ಬೆಳಗಾಗೋದ್ರಾಗೆ ಹುಡುಕಿ ತರ್ತೇವೆ. ಗೋಪಾಲನೋರ್ವ ಆವೇಶದಿಂದ ನುಡಿದ. ಬೇಡ ದನಗಾಹಿ, ಅವು ಇಲ್ಲಿದ್ದರೂ ಜನತೆಯ ಮುಖದಲ್ಲಿ ಉಣ್ಣುವವ ಸಂಗಮನಾಥನೇ, ಅಲ್ಲಿದ್ದರೂ ಉಣ್ಣುವವನು ಸಂಗಮನಾಥನೇ. ಅವರು ಕಳ್ಳರಲ್ಲ, ದೇವನ ಜೀವಂತ ಮುಖಗಳು. ಬಸವಣ್ಣನವರು ಹೇಳಿದಾಗ ಗೋವಳಿಗರು ಶಬ್ದಮುಗ್ಧರಾದರು. ಬಸವಣ್ಣನವರು ಪಟುಭಟರನ್ನ ಕರೆದು ಪಂಜುಗಳನ್ನ ತೆಗೆದುಕೊಂಡು ಹೋಗಿ ಬೇಗನೆ ಕರುಗಳನ್ನ ತಾಯಂದಿರ ದಿಂಡಿಗೆ ಕೂಡಿಸಲು ಆಜ್ಞೆ ಮಾಡಿದರು. ಅವರತ್ತ ಹೋಗುತ್ತಲೇ ಅನುಭವ ಮಂಟಪವನ್ನ ಉದ್ದೇಶಿಸಿ ನಿರಾಶೆಯ ಧ್ವನಿಯಲ್ಲಿ ನುಡಿದರು. ಆರ್ಥಿಕ ಅಸಮಾನತೆ ಹೋಗಿ ಯಾರು ಯಾರ ಸ್ವತ್ತಿಗೂ ಆಸೆ ಪಡದೆ ತಮಗೆ ಅವಶ್ಯಕವಾಗಿ ಸಾಕಾಗುವಷ್ಟನ್ನ ಪಡೆದು ತೃಪ್ತರಾಗಿ ಬಾಳಬೇಕು ಎಂದು ಹಗಲಿರುಳು ಹಂಬಲಿಸುತ್ತಿರುತ್ತೇವೆ. ಆದರೇನಂತೆ, ನನ್ನ ಬಯಕೆಯು ಪೂರೈಸಲಿಲ್ಲ. ಕಳವು ಮಾಡುವವನು ಕಳ್ಳನಲ್ಲ, ಕಳವು ಮಾಡಿಸಿಕೊಂಬಂತೆ ಸಂಗ್ರಹಿಸಿಕೊಳ್ಳುವವನು ಕಳ್ಳ. ಪಾಪ, ಅವರಲ್ಲಿ ಹಸುಗಳು ಇರಲಿಲ್ಲವೇನು? ನನ್ನಲ್ಲಿ ಬಹಳ ಇದ್ದವು. ಅವರ ಮನೆ ಮಕ್ಕಳು ಒಣ ಊಟವನ್ನ ಉಣ್ಣುತ್ತಿದ್ದರೇನು? ಅದಕ್ಕಾಗಿ ಈ ಅಪಹರಣ. ಇನ್ನು ಬಡತನವು ತೊಲಗಿಲ್ಲವೇ? ನನ್ನ ಕಲ್ಪನೆಯ ಕಲ್ಯಾಣ ರಾಜ್ಯವು ಸ್ಥಾಪನೆಯಾಗಲಿಲ್ಲವೇ? ಹಾಗಾದರೆ ಇದು ಎಂದಿಗೆ ಸಾಧ್ಯವಾದೀತೋ? ನಿರಾಶೆಯಿಂದ ನುಡಿದು ನಿಟ್ಟಿಸುರನ್ನ ಇಟ್ಟರು ಬಸವಣ್ಣನವರು. ಅಪ್ಪ, ಇದು ಕಳ್ಳತನ ಎಂದು ನೀವು ನಿಜವಾಗಿಯೂ ನಂಬಿರುವುದು ತಪ್ಪು. ಖಂಡಿತವಾಗಿಯೂ ಇದು ರಾಜಕೀಯ ಒಳಸಂಚಲ್ಲದೆ ಬೇರಲ್ಲ. ಈ ಕಲ್ಯಾಣದ ಸುತ್ತಮುತ್ತ ಎಲ್ಲೆಡೆಯೂ ಕೂಡ ಭಿಕ್ಷುಕರಿಲ್ಲ, ನಿರ್ಗತಿಕರೂ ಇಲ್ಲ. ಒಂದು ವೇಳೆ ಬಡತನದ ಬವಣೆಯಿದ್ದು ಹೊಟ್ಟೆಗಾಗಿ ಮಾಡಿದ ಕಳ್ಳತನವಾಗಿದ್ದರೆ ಹಿಂಡು ಹಿಂಡಾಗಿ ಮಹಾಮನೆಯ ಗೋವುಗಳನ್ನ ಎಲ್ಲವನ್ನ ಅಪಹರಿಸುತ್ತಿರಲಿಲ್ಲ. ಅಷ್ಟು ತಿಳಿಯದೇನಣ್ಣ? ಮಡಿವಾಳ ಮಾಚಿದೇವರು ಹೇಳಿದರು. ರಾಜಕೀಯ ಸಂಚನ್ನ ಏಕೆ ಮಾಡ ಹೋಗುವರು ಮಾಚಿದೇವ? ಸರಿ ಹೋಯ್ತು. ನಿಮ್ಮಂತಹ ನಿಷ್ಕಪಟ ಹೃದಯಿಗಳು ರಾಜಕೀಯ ಪ್ರಪಂಚಕ್ಕೆ ಸಲ್ಲರು. ಅಪ್ಪ, ನಿಮ್ಮ ಜನಪ್ರಿಯತೆ ಏಳಿಗೆಗಳನ್ನ ಸಹಿಸಲಾರದ ಕುಹಕಿಗಳು, ರಾಜಕೀಯ ವಿರೋಧಿಗಳು ಈ ಗೋವುಗಳನ್ನ ಅಪಹರಿಸಿರುವರು. ಒಂದೋ ಎರಡೋ ಹೋದರೆ ನೀವು ಶಾಂತವಾಗಿಯೇ ಇದ್ದು ಬಿಡಬಹುದು. ಎಲ್ಲ ಗೋವುಗಳನ್ನ ಒಟ್ಟಾಗಿ ಅಪಹರಿಸಿದರೆ ನೀವು ಸುಮ್ಮನಿರದೆ ಅನಿವಾರ್ಯವಾಗಿ ಸೇನೆಯನ್ನ ಕಳುಹಿಸಿ ಮರಳಿ ಬಿಡಿಸಿಕೊಳ್ಳುವಿರಿ. ಆಗ ಕಾದಾಟಕ್ಕೆ ನಿಂತು ಹಳ್ಳಿಗರು ರೊಚ್ಚಿಗೇಳುವಂತೆ ಮಾಡಿ ನಿಮ್ಮ ಜನಪ್ರಿಯತೆಯ ಹಾಲಿನಲ್ಲಿ ದ್ವೇಷದ ಉಪ್ಪು ಬೆರೆಸಬೇಕು ಎಂಬುವಂತಹ ದುರಾಲೋಚನೆಯೇ ಅವರ ಈ ಪ್ರಯತ್ನದ ಹೇತು.
ಮಾಚಿದೇವರು ಆಕ್ರೋಶದಿಂದ ನುಡಿದರು. ಹೋಗಲಿ ಬಿಡಿ ಮಾಚಿ ತಂದೆಗಳೇ, ಈ ರೀತಿ ಸ್ವಯಂಕಲ್ಪಿತ ಸಂಶಯ ತಾಳುವುದು ಏಕೆ? ಇದು ನನಗೆ ಸಮಾಧಾನ ನೀಡುವುದು. ಅದೇನೇ ಇರಲಿ, ನೀವು ಕೈಗೊಂಡ ಕ್ರಮ ಸೂಕ್ತವಲ್ಲ. ನಿಮ್ಮ ವರ್ತನೆಯನ್ನ ಮಾನವೀಯತೆ, ಔದಾರ್ಯಗಳ ಕೃತಿ ಎಂದು ಅವರು ಅರ್ಥ ಮಾಡದೆ ದೌರ್ಬಲ್ಯ, ಹೇಡಿತನ ಎಂದು ತಿಳಿಯುವರು. ನಾವು ಸೇನೆಯನ್ನ ಕಳಿಸಿ ಆ ಕುಹಕಿಗಳನ್ನ ಮರ್ದಿಸಬೇಕಾಗಿತ್ತು. ಅಂದರೆ ಮಾತ್ರ ಅವರು ಎಚ್ಚರಗೊಂಡು ಬುದ್ಧಿಗಲಿಯುತ್ತಿದ್ದರು. ಅಷ್ಟೇ ಅಲ್ಲ, ಮೂಗನ್ನ ಹಿಡಿದರೆ ಬಾಯಿ ತೆರೆಯುವಂತೆ ಆ ದ್ರೋಹಿಗಳನ್ನ ಹಿಡಿದು ಥಳಿಸಿದ್ದರೆ ಆ ಗಾಳಿಪಟಗಳ ಸೂತ್ರಗಳಾಗಿ ಅವರ ಬೆನ್ನಿಗಿರುವಂತಹ ರಾಜಕೀಯ ವಿರೋಧಿಗಳು ಕೂಡ ಬಯಲಿಗೆ ಬರುತ್ತಿದ್ದರು. ಅಂಬಿಗರ ಚೌಡಯ್ಯನವರು ಕ್ಷುಬ್ಧರಾಗಿ ಹೇಳಿದರು. ಧರ್ಮಪಿತರು ನಸುನಕ್ಕು ಉಸುರಿದರು. ಶರಣರೇ, ಬೆಂಕಿಯನ್ನ ಆರಿಸಲು ಇನ್ನಷ್ಟು ಬೆಂಕಿಯನ್ನ ಹಾಕಬಾರದು, ಒಣ ಕಟ್ಟಿಗೆಯನ್ನ ಚಾಚಬಾರದು. ಕೇವಲ ನೀರನ್ನ ಸುರಿಸಬೇಕು, ಸುರಿಯಬೇಕು. ಹಾಗೆಯೇ ದ್ವೇಷದ ದಾವನಲವನ್ನ ನಂದಿಸಲು ದ್ವೇಷ ಮಾಡಬಾರದು, ಕ್ರೂರ ವರ್ತನೆಯನ್ನ ಗೈಯಬಾರದು, ಕೇವಲ ಪ್ರೇಮದ ವರ್ಷವನ್ನ ಧಾರೈಸಬೇಕು. ಈ ಲೋಕದಲ್ಲಿ ನನಗೆ ಯಾರೂ ವಿರೋಧಿಗಳಿಲ್ಲ, ಕೇವಲ ನನ್ನ ಅಂತರಂಗದ ದುರ್ಗುಣಗಳಷ್ಟೇ ನನ್ನ ಶತ್ರುಗಳು. ಮಾಚಿದೇವ ಚೌಡಯ್ಯನವರುಗಳ ಆವೇಶ ಒಮ್ಮೆಲೆ ಇಳಿಯಿತು. ಬಸವಣ್ಣನವರು ಪುನಃ ಹೇಳಿದರು, ಮಹಾಂತರೇ, ಪ್ರೇಮಕ್ಕೆ ತನ್ನದೇ ಆದ ಮಾಂತ್ರಿಕ ಶಕ್ತಿ ಇದೆ. ಮನುಕುಲವನ್ನ ವಿನಾಶದಿಂದ ರಕ್ಷಿಸಬಲ್ಲ, ಒಂದಾಗಿ ಬೆಸೆಯಬಲ್ಲಂತಹ ಒಂದೇ ಒಂದು ಸೂತ್ರವೆಂದರೆ ಪ್ರೇಮತತ್ವ. ಅದೊಂದೇ ಸಾಕು. ಈ ರಾಜಕೀಯ ಪದವಿ, ಭೌತಿಕ ಸಂಪತ್ತು, ಕೀರ್ತಿವಾರ್ತೆ ಇವುಗಳು ಬಂದು ಹೋಗುವ ಅಲೆಗಳು. ಯಾರೂ ಮಾತನಾಡುವ ಸಾಹಸವನ್ನ ಮಾಡಲಿಲ್ಲ. ಕಾರುಣ್ಯ ನಿಧಿಯಾದ ಬಸವಣ್ಣನವರ ಮಾಂತ್ರಿಕ ಶಕ್ತಿಯ ಪರಿಣಾಮ ತೋರದಿರಲಿಲ್ಲ. ಮರುದಿನ ಬೆಳಗ್ಗೆಯ ಹೊತ್ತಿಗೆ ಕಳ್ಳರು ಗೋಸಮೂಹದೊಡನೆ ಬಂದು ಮನೆಯಂಗಳದಲ್ಲಿ ನಿಂತರು. ಬಸವಣ್ಣನವರು ಸುಪ್ರಭಾತದ ಪೂಜೆ ಮುಗಿಸಿ ಪ್ರಸನ್ನವದನರಾಗಿ ಉದ್ಯಾನದಲ್ಲಿ ಗಿಡಗಳ ಯೋಗಕ್ಷೇಮವನ್ನ ನೋಡುತ್ತಲಿದ್ದರು. ಆಕಳ ಗುಂಪಿನಲ್ಲಿದ್ದಂತಹ ಸುಂದರವಾದ ಬಿಳಿಯ ಹಸುವೊಂದು ಓಡುತ್ತಾ ಬಂದು ಬಸವಣ್ಣನವರ ಮೈಯನ್ನ ನೆಕ್ಕಿತ್ತು. ಅನಿರೀಕ್ಷಿತವಾಗಿ ಅದನ್ನ ಕಂಡು ಅಚ್ಚರಿಪಡುತ್ತಲೇ, ಗೌರಿ, ನನ್ನಮ್ಮ, ನನ್ನ ನೆನಪಿತ್ತೇ ಎಂದು ಬಸವಣ್ಣ ವಾತ್ಸಲ್ಯದಿಂದ ಕೇಳಿ ಕುತ್ತಿಗೆಯ ಗಂಗೆ ದೊಗಲನ್ನ ಸವರಿದಾಗ ಆ ನೇವರಿಕೆಗೆ ಅದು ಮನಸೋತು ಮಂತ್ರಮುಗ್ಧವಾಗಿ ನಿಂತಿತು. ಬಸವಣ್ಣನವರು ದಿನಕ್ಕೊಮ್ಮೆಯಾದರೂ ಗೋಶಾಲೆಯನ್ನ ಪ್ರವೇಶಿಸಿ ಎಲ್ಲ ಹಸುಗಳನ್ನ ನೋಡಿ ಮೈಸವರಿ ಬರುತ್ತಲಿದ್ದರು.
ಆ ಪ್ರೇಮವನ್ನ ದೇನುಗಳು ಅರ್ಥ ಮಾಡಿಕೊಂಡಿದ್ದವು. ಈ ಮುದ್ದಾದ ಗೌರಿಯ ಮೇಲೆ ಅವರಿಗೆ ವಿಶೇಷ ಪ್ರೇಮ. ಕೈ ನೆಕ್ಕುವುದನ್ನ ಅದು ನಿಲ್ಲಿಸಿದಾಗ ತನ್ನ ದೃಷ್ಟಿಯನ್ನ ತಿರುಗಿಸಿ, ಗೋವಳಿಗರೇ, ಏಕೆ ಮರಳಿ ತಂದಿರಿ? ಅಧಿಕಾರದ ಬಲವನ್ನ ಉಪಯೋಗಿಸಿ ದೌರ್ಜನ್ಯ ಮಾಡಿದಿರಾ? ಛೇ, ನೀವು ನನ್ನ ಕೈತತ್ವಕ್ಕೆ ಚ್ಯುತಿ ತಂದಿರಿ, ನೊಂದ ಸ್ವರದಲ್ಲಿ ಹೇಳಿದರು. ಇಲ್ಲ ಬಡಿಯ, ನಾವು ಅಪರಾಧಿಗಳು. ನಿಮ್ಮಂಥ ಪುಣ್ಯಾತ್ಮರ ಆಕಳುಗಳನ್ನ ಕದ್ದೊಯ್ದ್ವಿ. ಆಗಂತುಕನು ಪಾದಕ್ಕೆ ಬೀಳುತ್ತಾ ನಡುಗುತ್ತಾ ಹೇಳಿದ. ಹಾಗನ್ನದಿರಿ ಸೋದರರೇ, ಇವು ನಿಮ್ಮದೇ ಸ್ವತ್ತು. ನಾನು ನಿಮ್ಮ ಕಿಂಕರ, ನನ್ನದೆಂಬುದು ಏನೂ ಇಲ್ಲ. ಅಣ್ಣನವರು ಶಾಂತರಾಗಿ ಕರುಣೆ ತುಂಬಿದ ದೃಷ್ಟಿಯನ್ನ ಬೀರಿ ಹೇಳಿದಾಗ ಆಗುಂತಕರೆಲ್ಲರೂ ತಲೆ ತಗ್ಗಿಸಿದರು. ಅವರ ಕಪೋಲದ ಮೇಲೆ ಹರಿಯುವ ನೀರಿನ ಹನಿಗಳು ಸ್ಪಷ್ಟವಾಗಿ ಕಾಣುತ್ತಲಿದ್ದವು. ಪಾದದ ಮೇಲೆ ಬಿದ್ದ ಮುಖಂಡನು ಹರಿಸಿದ ಕಣ್ಣೀರಿನಿಂದ ಬಸವಣ್ಣನವರ ಪಾದಗಳು ತೇವಗೊಂಡಿದ್ದವು. ಏಳು ಅಣ್ಣ, ಪ್ರಜರ ಒಡವೆಯನ್ನ ಪ್ರಜರು ಒಯ್ದರೆ ಅದು ಕಳ್ಳತನವೇನಲ್ಲ. ನೀವು ಮರಳಿ ಒಯ್ದು ಇವುಗಳನ್ನ ಸಾಕಿಕೊಂಡು ನಿಮ್ಮ ಮಕ್ಕಳು ಮರಿಗೆಲ್ಲ ಹಾಲನ್ನ ಉಣಿಸಿರಿ. ಇಲ್ಲಿದ್ದರೂ ನನ್ನ ಮಗ ಬಾಲಸಂಗನೂ ಹಾಲು ಕುಡಿವನು, ಅಲ್ಲಿದ್ದರೆ ನಿಮ್ಮ ಮಕ್ಕಳು ಕುಡಿಯುವರು. ಅವರು ನನ್ನ ಮಕ್ಕಳೇ ಅಲ್ಲವೇ? ಸಾಷ್ಟಾಂಗವೆರಗಿದ್ದ ವ್ಯಕ್ತಿಯನ್ನ ಬಸವಣ್ಣನವರು ಹಿಡಿದು ಎತ್ತಿದರು. ಆ ವ್ಯಕ್ತಿ ಮರುನುಡಿದ, ಮಹಾನುಭಾವ, ನಾವು ಇಲ್ಲದ ನಿರ್ಗತಿಕರಲ್ಲ. ನೀವು ಮಹಾಮಂತ್ರಿಗಳಾದ ಮೇಲೆ ಕಾಯಕದ ಹಾಲಿನ ಹೊಳೆಯಲ್ಲಿ ಸುಖ ಜೀವನದ ತೆಪ್ಪ ತೇಲುತ್ತಿದೆ. ಕುತಂತ್ರಿಗಳ ಒಳ ಸಂಚಿಗೆ ಬಲಿಯಾಗಿ ನಿಮ್ಮನ್ನ ಕೆರಳಿಸಲು ನಾವು ಮಾಡಿದ ಕುಹಕ ಕಾರ್ಯವಿದು. ಮಂಜು ಬೆಟ್ಟವನ್ನ ಜ್ವಾಲಾಮುಖಿಯನ್ನಾಗಿ, ಸೂರ್ಯನನ್ನ ಹಿಮಗಡ್ಡೆಯನ್ನಾಗಿ ಮಾಡಲು ಗೈವ ವ್ಯರ್ಥ ಪ್ರಯತ್ನವೂ ಇದು ಎಂದು ತಿಳಿಯಿತು. ಕನ್ನಡಿಯನ್ನ ನೋಡಿ ಇನ್ನೊಂದು ಗುಬ್ಬಿ ಉಂಟೆಂದು ಭ್ರಮಿಸಿ ಕುಕ್ಕುವ ಗುಬ್ಬಿ ತಾನೇ ಸೋತು ಸುಣ್ಣವಾಗುವುದು. ಕನ್ನಡಿ ಮಾತ್ರ ಅದೇ ನಿರ್ಲಿಪ್ತತೆಯಿಂದ ಇರುವಂತೆ ತಾವು ಇರುವಿರಿ. ನಿಮ್ಮನ್ನ ಕೆರಳಿಸಲು ಯಾರಿಗೂ ಆಗದು. ರಾಜಕೀಯ ದ್ರೋಹಿಗಳ ಸಂಚಿಗೆ ಬಲಿಯಾದ ಅಜ್ಞಾನಿಗಳು ಮೂರ್ಖರೂ ಆದ ನಮ್ಮನ್ನ ಕ್ಷಮಿಸಿರಿ ತಂದೆ. ಬಸವಣ್ಣನವರು ನಸು ನಕ್ಕು ಅವನ ಬೆನ್ನನ್ನ ಸವರಿ ಆ ಆಗುಂತಕರೆಲ್ಲರನ್ನ ಪ್ರಸಾದ ಸ್ವೀಕಾರಕ್ಕಾಗಿ ಮಹಾಮನೆಯೊಳಕ್ಕೆ ಕರೆದೊಯ್ದರು. ಅಂದು ಶರಣರೆಲ್ಲರಿಗೆ ಅಪೂರ್ವ ಅನುಭವವಾಗಿ ಪ್ರೇಮವು ಬಹುದೊಡ್ಡ ಅಸ್ತ್ರ, ರಕ್ತಪಾತವಿಲ್ಲದೆ ಶತ್ರುಗಳನ್ನ ಶರಣು ಬರುವಂತೆ ಮಾಡುತ್ತದೆ ಎಂಬುದನ್ನು ಅವರು ಮನಗಂಡರು. ಈ ಘಟನೆ ಅಕ್ಕ ಮಹಾದೇವಿಯ ಮೇಲೆ ಅತುಳ ಪರಿಣಾಮವನ್ನ ಬೀರಿತು. ಬಸವಣ್ಣನವರ ಹೃದಯದ ದಯಾರ್ಥತೆ, ವಾತ್ಸಲ್ಯ, ಎಂಥವರನ್ನ ಕೂಡ ಪ್ರೀತಿಸುವ ಔದಾರ್ಯ, ತತ್ವ ಹೊತ್ತವರನ್ನ ಕಂಡು ತಲೆಬಾಗುವ ವಿನಯಗಳು ಆಕೆಯಲ್ಲಿ ಅಚ್ಚರಿ ಮನ್ನಣೆಗಳ ಸಮ್ಮಿಶ್ರ ಭಾವದ ಅಲೆಗಳನ್ನ ಏಳಿಸುತ್ತಿದ್ದವು.
ಸಮುದ್ರವು ಎಲ್ಲಕ್ಕೂ ಕೆಳಗೆ ಇಳುವುದರಿಂದ ನದಿಗಳು ಅದರತ್ತ ಹರಿಯುತ್ತವೆ. ಬಾಗಿದ ತಲೆ ಮುಗಿದ ಕೈಯ ಧೀಮಂತ ವ್ಯಕ್ತಿಯಾಗಿರುವ ಕಾರಣ ನಿಮ್ಮತ್ತಲೇ ಸಾಧಕರೆಂಬ ನದಿಗಳು ಧಾವಿಸುತ್ತವೆ. ಸಮುದ್ರವು ಅಸಂಖ್ಯಾತ ವಾಹಿನಿಗಳನ್ನು ಇಂಬಿಟ್ಟುಕೊಳ್ಳುವ ಸಾಮರ್ಥ್ಯ ಪಡೆದಂತೆ ತಮ್ಮ ಹೃದಯವೂ ಪ್ರೇಮದ ಕಡಲಾಗಿ ಇರುವುದರಿಂದ ಅನಂತ ಚೇತನಗಳು ಇಲ್ಲಿ ಸಂಗಮಿಸಲು ಬರುತ್ತಿವೆ ಎಂದು ಮನದಲ್ಲಿಯೇ ಬಾರಿ ಬಾರಿಗೂ ವಂದಿಸುತ್ತಿದ್ದಳು. ಅನುಭವ ಮಂಟಪ ಮತ್ತು ಕಾರ್ಯಕಲಾಪಗಳನ್ನು ನೋಡಿದಾಗ ರಾಶಿ ಮಾಡುವ ಪ್ರಸಂಗದ ನೆನಪು ಆಕೆಗೆ ಬರುತ್ತಿತ್ತು. ವಿಸ್ತಾರವಾದ ಕಣವನ್ನ ಮಾಡಿ ನಟ್ಟ ನಡುವೆ ಮೇಟಿಯ ಗೂಟವನ್ನ ನೆಡುವರು. ತೆನೆಗಳನ್ನ ಕಣದಲ್ಲಿ ಹಾಕಿ ಹತ್ತಾರು ಎತ್ತುಗಳನ್ನ ಬಿಟ್ಟು ತುಳಿಸುವರು. ಈಗಾದರೂ ಅದೇ ರೀತಿ ಅನುಭವ ಮಂಟಪವೆಂಬ ಕಣದಲ್ಲಿ ಬಸವಣ್ಣನವರೇ ಮೇಟಿಯ ಗೂಟವಾಗಿದ್ದರು. ಸಮಾಜದಲ್ಲಿ ರೂಢಿಗೊಂಡಿರುವಂತಹ ಆಚಾರ ವಿಚಾರ, ಆದರ್ಶ ಮೌಲ್ಯಗಳೆಂಬ ತೆನೆಗಳನ್ನ ಅನೇಕ ಶರಣ ಶರಣೆಯರು ಪರಿಷ್ಕರಿಸುತ್ತಾ, ಅನವಶ್ಯಕವಾದ ಜೊಳ್ಳು ತತ್ವಗಳನ್ನ ಬೇರ್ಪಡಿಸುತ್ತಾ ವಚನ ಸಾಹಿತ್ಯದ ಅಮೃತ ಧಾನ್ಯಗಳನ್ನ ನೀಡುತ್ತಲಿದ್ದರು. ಇಂತಹ ಭೂಮ ಕಾರ್ಯವನ್ನ ಹಮ್ಮಿಕೊಂಡು ಅದರ ಕೇಂದ್ರ ಶಕ್ತಿಯಾಗಿ ನಿಂತ ಬಸವಣ್ಣನವರ ಜೀವನವೇ ಒಂದು ಪವಾಡವೆಂದು ಅಕ್ಕ ಮಹಾದೇವಿಗೆ ಅನ್ನಿಸದೇ ಇರಲಿಲ್ಲ. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.